ನೀವು ವಾಕ್ ಮಾಡ್ಕೊಂಡು ಹೋಗ್ತಾ ಎಲ್ಲಿ ನಡೀತಾ ಇದೀರಾ ಧೋರಣಿ ಅಲ್ಲಿ ಎಷ್ಟು ಕಿಲೋಮೀಟರ್ ನಡೆದಿರಾ ಅಲ್ಲಿ ನಿಮ್ ಊರಿಗೆ ಬಸ್ ಇಲ್ವಾ ಧೋರಣಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಏಳು ಕಿಲೋಮೀಟರ್ ಏಳು ಕಿಲೋಮೀಟರ್ ನೋಡ್ಕೊಂಡ್ ಬಂದಿದ್ದೀರಾ ಹೋಗ್ತಾ ಇದ್ವಿ ಶಾಪುರ್ ಹೋಗ್ಬೇಕಾದ್ರೆ ನಾವು ಈ ಮಕ್ಕಳನ್ನ ನೋಡಿದ್ವಿ ಯಾಕೆ ಇವ್ರು ನಡ್ಕೊಂಡು ಹೋಗ್ತಾ ಇದಾರೆ ನಾವಿನ್ನು ಇಲ್ಲೇ ಮನೆ ಇರ್ಬೋದು ಅಂತ ಹೇಳಿ ನಾವು ಸುಮ್ಮನೆ ಮೂವ್ ಆದ್ವಿ ಹಂಗೆ ಸೆವೆನ್ ಕಿಲೋಮೀಟರ್ ಧಾರಾಳ್ ಧಾರಣಿ ಟು ಬೇನಹಳ್ಳಿ ಸೆವೆನ್ ಕಿಲೋಮೀಟರ್ ತಾಲೂಕಲ್ಲಿ ಬರುತ್ತೆ ಡೇ ಮಾರ್ನಿಂಗ್ ಬಸ್ ಸಿಗುತ್ತೆ ನೋಡಿ ಬೆಳಗ್ಗೆ ಮಾರ್ನಿಂಗ್ ಕೂಡ ಇವ್ರಿಗೆ ಬಸ್ ಸಿಗಲ್ಲ ಅಂಡ್ ಈವ್ನಿಂಗ್ ಈ ತರ ಕತ್ಲ ಟೈಮ್ ಅಲ್ಲಿ ಟೈಮ್ ಇವಾಗ ಸಿಕ್ಸ್ ಆಗಿದೆ ಆಲ್ರೆಡಿ ಕತ್ಲ ಆಗ್ತದೆ ಈ ಕಡೆ ಅವ್ರ ಮನೆಗೆ ಆಗುತ್ತೆ ಸ್ಟೇಷನ್ ಮನೆಗೆ ಏಳುವರೆ ಆಗುತ್ತೆ ಎಲ್ಲ ಗವರ್ಮೆಂಟ್ ಸ್ಕೂಲ್ ಮಕ್ಕಳು ಕರೆಕ್ಟಾ ಎಲ್ಲ ಗವರ್ಮೆಂಟ್ ಸ್ಕೂಲ್ ಮಕ್ಕಳು ಮೇನ್ ಆಗಿ ಬಡವರ ಮಕ್ಕಳು ಸೊ ಇವರಿಗೆ ಅನುಕೂಲ ಇರಲ್ಲ ಯಾವ್ದೇ ತರ ಮನೆಯಲ್ಲಿ ಅಪ್ಪ ಅಮ್ಮನ ಗಾಡಿ ಕಾರು ಡ್ರಾಪ್ ಮಾಡಿ ಡ್ರಾಪ್ ಕರ್ಕೊಂಡ್ಬಾರ ಹೆಲ್ಪ್ ಮಾಡ್ಬೇಕಾಗಿದ್ದಾರು ಗೌರ್ಮೆಂಟ್ಗಳು ಅದು ನಿಜವಾಗ್ಲೂ ಹೇಳ್ತಾ ಇದ್ರೆ ಇಂಥ ವ್ಯವಸ್ಥೆ ಕಷ್ಟ ಆಗ್ತದೆ ಬಸ್ಗಳು ವ್ಯವಸ್ಥೆ ಆಗ್ಬೇಕು ಇಲ್ಲ ಕಾರು ವ್ಯವಸ್ಥೆ ಆಗ್ಬೇಕು ಇಲ್ಲ ಸೈಕಲ್ ವ್ಯವಸ್ಥೆ ಆಗ್ಬೇಕು ಅವ್ರಿಗೆ ಕರ್ಕೊಂಡು ಸರ್ಕಾರ ಯಾವ್ದೇ ಇರ್ಲಿ ಯಾವ್ದೇ ಪಕ್ಷ ಪ್ರಾಬ್ಲಮ್ ಅಲ್ಲ ನಮ್ಮದೇ ಪಕ್ಷ ನಮ್ದೇ ನಾಯಕ ಇರ್ಲಿ ಆದ್ರೆ ಅನುಕೂಲ ಮಾಡಬೇಕು ಹಾ ಇದು ಸರಿನಾ ಇದು ನಿಜವಾಗ್ಲು ನಾವು ಕರ್ನಾಟಕದಲ್ಲಿ ಇದೀವ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಅಂತ ನಾವು ನೂರ್ ಸಲ ಯೋಚನೆ ಮಾಡಬೇಕಾಗುತ್ತೆ ಹೆಣ್ಣು ಮಕ್ಕಳಿಂತ ರಾತ್ರಿ ಸಮಯದಲ್ಲಿ ನಡ್ಕೊಂಡು ಹೋಗೋದು ಇದು ಸೇಫ್ಟಿನಾ ಇದು ಎಲ್ಲರ ಗಮನಕ್ಕೂ ಬರಬೇಕು